ಆತ್ಮೀಯರೇ, ನಾನಿವತ್ತು ಯಾದಗಿರಿ ಶಿಕ್ಷಕರ ಜೊತೆ ಇದ್ದೇನೆ. ಬೆಳಿಗ್ಗೆಯಿಂದ ಆಟಿಟ್ಯೂಡ್ ಬಗ್ಗೆ ಮಾತಾಡ್ತಾ ಇದ್ವಿ. ನಾ ಹೇಳಿದ ವಾಕ್ಯಗಳನ್ನು ಕೆಲವೊಂದು ರಿಪೀಟ್ ಮಾಡಿ. ದೃಷ್ಟಿ ಬದಲಾದರೆ ದೃಶ್ಯ ಬದಲಾದೀತು. ಮನಸ್ಥಿತಿಗೆ ತಕ್ಕ ಪರಿಸ್ಥಿತಿ. Attitude determines altitude. So ನೀವು ಆಕ್ಷನ್ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. Attitude determines altitude. Mentoring saves time. Teachers are mentors. Teachers are transformers. Teachers are motivators. ನಿಮ್ಮ ಮಕ್ಕಳನ್ನು ನಾವು ಪ್ರೇರೇಪಿಸುತ್ತೇವೆ, ಪರಿವರ್ತನೆಗೆ ಒಡ್ಡುತ್ತೇವೆ. ವ್ಯಕ್ತಿತ್ವ ಪರಿವರ್ತನೆ ಎಲ್ಲರಲ್ಲಿ ಅಗತ್ಯ. ವ್ಯಕ್ತಿತ್ವ ವಿಕಸನಕ್ಕೆ ನಾವೂ ಒಳಗಾಗೋಣ. ನಮಗೆ ಲಭ್ಯವಿರುವ ಮಕ್ಕಳಿಗೂ ಅರ್ಥೈಸೋಣ. Assertive communication is very important. ದೃಢತೆಯ ಸಂವಹನ ನಮಗೆ ಆತ್ಮವಿಶ್ವಾಸವನ್ನು ರೂಪಿಸುತ್ತದೆ. ಸೊ ಯಾವಾಗ ನಾವು ದೃಢತೆಯ ಉಳ್ಳ ಸಂವಹನವನ್ನು ಹೊಂದುತ್ತೇವೋ ನಮ್ಮಲ್ಲಿ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತದೆ. Raise your words, not your voice. Raise your words, not your voice. Raise your words, not your voice. Okay, so ನಾವು ಜೀವನದಲ್ಲಿ ನಗನಗ್ತಾ ಪಾಠ ಮಾಡೋಣ, ಮಕ್ಕಳನ್ನ ಪ್ರೀತಿಸೋಣ, ಬೆಳೆಸೋಣ, ಅಭಿವೃದ್ಧಿ ಪಡಿಸೋಣ. ನಾವು ನಗ್ತಾ ಇರೋಣ, ಎಲ್ಲರೂ ನಗ್ನಗ್ತಾ ಇರಲಿ. ಈ ನಗು ನಗುತ್ತಾ ನಲ್ಲಿ ಹಾಡು ಚೆನ್ನಾಗಿ ಹಾಡ್ಬಿಟ್ಟು ಮುಕ್ತಾಯ ಮಾಡೋಣ. ನಗು ನಗುತ್ತಾ ನಾವು ಸ್ಮೈಲ್ ತುಂಬಾ ಇಂಪಾರ್ಟೆಂಟ್, ಕರೆಕ್ಟಾ? Man without smile should not open a shop ಅಂತ ಗಾದೆ ಇದೆ ಚೈನೀಸಲ್ಲಿ. ನಾನು ಹೇಳ್ತೀನಿ miles and miles of smiles ಬೇಕು ಅಂತ. Okay, miles and miles of smiles ಅಂತ. Smile, it improves your face value. ಈಗ ಒಂದ್ಸರಿ ಎಲ್ಲರೂ ಸ್ಮೈಲ್ ಮಾಡ್ತಾ ಇದ್ದಾರೆ ನೋಡ್ತಾ ಇದ್ದೀನಿ.
ಓಕೆ, ಸೊ ಎಲ್ಲರೂ ಆಕ್ಟಿವ್ ಆಗಿದ್ದಾರೆ, ನಗ್ನಗ್ತಾ ಇದ್ದಾರೆ. ಮುಗುಳ್ನಗೆ ತುಂಬ ಇಂಪಾರ್ಟೆಂಟ್. ನಾನು ಅಂದ ಯಾವುದರಿಂದ? ಮುಗುಳ್ನಗೆಯಿಂದ. ಅರಳಿರೆ ಮುಖಾರವಿಂದ ಸುಖಿ ಬಾಳಿಗದು ಮಕರಂದ ಅಂತ ಹಿಂದೆ ಒಂದು
Wow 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 wow.
ನಾನು ಬರೆದಿದ್ದೆ, ಚುಟ್ಕ ಬರೆದಿದ್ದೆ, ನೆನಪಾಯಿತು. ಅಂದರೆ ನಮ್ಮ ಬಾಳಿಗದು ಮಕರಂದ ಇದ್ದ ಹಾಗೆ. ಓಕೆ, ಸೊ ಹಾಗಾಗಿ ಸ್ಮೈಲಿಂಗ್ ಫೇಸ್ಗಳನ್ನು ಇಟ್ಕೊಂಡು ನಿರಂತರವಾಗಿ ಯಾವಾಗಲೂ ನಾವು ನಗ್ನಗ್ತಾನೆ ಇರ್ತೀವಿ. ನಗ್ನಗ್ತಾ ಇದ್ದರೆ ಅರ್ಧ ಕಾಯಿಲೆ ಕಡಿಮೆ ಅಂತ ಗೊತ್ತಾಗಿದೆ ನನಗೆ. ಅಷ್ಟೇ ಅಲ್ಲ, ಸ್ಮೈಲ್ ಇದ್ದರೆ 3 ವರ್ಷ ಆಯಸ್ ಜಾಸ್ತಿ. ಓಕೆ, ಸೊ ಈಸಿಯಾಗಿ ಆಯಸ್ ಜಾಸ್ತಿ ಮಾಡ್ಕೊಳ್ಳೋಣ. ಕಂಟಿನ್ಯೂಸ್ ಲರ್ನಿಂಗ್ ಇದ್ದರೆ ನೀವು ನಗ್ನಗ್ತಾ, ಈ ಡೆತ್ ಬೆಡ್ಗೆ ಹೋಗ್ತಾರಲ್ಲ ಜಾಸ್ತಿ ಜನ, ಅವರು ಬೆಡ್ಡಲ್ಲಿ ಜಾಸ್ತಿ ಹೊತ್ತಿರಲ್ಲ, ಜಾಸ್ತಿ ದಿನ ಇರಲ್ಲ. ಅಂದರೆ ಸಾಯೋ ಕೊನೆ ದಿನದವರೆಗೂ ಕಂಟಿನ್ಯೂಸ್ ಲರ್ನಿಂಗ್ ಇದ್ದರೆ ನಿಮಗೆ ಎಲ್ಪ್ ಆಗುತ್ತೆ. ನಗ್ನಗ್ತಾ ಹೋಗೋಕ್ಕೆ ಗೇಟ್ ಪಾಸ್ ತಗೊಳಕ್ಕೆ ಯಾಕೆ ಅಲ್ವೇನ್ರಿ?
ಅಲ್ಲ ಸರ್, ಒಂದು ಪಾಠ ಹೇಳಿಲ್ಲ ಸರ್.
ಅವ್ರೇನೋ ಹೇಳ್ತಾರೆ, ಹೇಳ್ಬಿಡ್ರಿ.
ಇದು ಸಾಲಿಗೆ ಬಂದು ನಗಬೇಕಂತ ಮಾಡ್ತೀವಿ, ಮಸ್ತ್ ಮಾಡ್ತೀವಿ, ಆದ್ರೆ ಮನ್ಯಾಗ ಬಿಡಂಗಿಲ್ಲ ಅದು.
ಹಾಂ,
ಮರ್ತು ಬಿಡ್ಬೇಕದು.
ಅಲ್ಲ,
ಮನಿದ ಸಾಲಿ ತಗೊಂಬಾರ್ದು.
ಮನೆ ಪ್ರಾಬ್ಲಮ್. ಓಕೆ, ಇದೊಂದು ಲಾಸ್ಟ್ ಕೊಟೇಶನ್ ಅಪ್ಪ.
ಎಸ್ ಎಸ್ ಎಸ್.
ಮನೆ ಪ್ರಾಬ್ಲಮ್ ಮನೆಗೆ,
ಸಾಲಿ ನಗು ಮನೆಗೆ ಹೋಗಲ್ಲ.
ಹಾ, ಸಾಲಿ ಪ್ರಾಬ್ಲಮ್ ಸಾಲಿ.
ಮನೆ ಪ್ರಾಬ್ಲಮ್ನ ಮನೇಲಿ ಬಿಟ್ಟು ಶಾಲೆಯಲ್ಲಿ ನಾವು ಪಾಠ ಮಾಡೋಣ ಅಂತ ಹೇಳ್ಬಿಡ್ರಿ ಎಲ್ಲರೂ.
ಸರ್, ಶಾಲೆ ನಗು ಮನೆಗೆ ಹೋಗ್ಬೇಕ್ರಿ. ಶಾಲೆ ನಗು ಮನೆಗೆ ಹೋದ್ರೆ ಮುಗೀತಲ್ಲ, ಮುಗಿದೋಗ್ಬಿಡುತ್ತೆ.
ಮತ್ತೆ ಅದು ಹೆಂಗೆ? ಅವ್ರು ಸ್ವಲ್ಪ ನೋಡ್ಕೊಳ್ರಿ. ಅವ್ರೇನು ಅವ್ರದ್ದೇನೋ ಮನೆ ಕಡೆ ಏನೋ ಸಮಸ್ಯೆ ಇರಂಗಿದೆ.
ಯಾಜಿ ಮಾಡಲ್ರಿ.
ಆದರೂ ಸರ್ 58 18ರ ಥರ ಮಾತಾಡಿದೆ ಸರ್, ಅದು ಭಾಳ ಮೆಚ್ಚುಗೆ ಆಯ್ತು.
ಹೌದು, ನಾನು 18 ಹೇಳಿದೆ.
ನಾವು 58 ಇದ್ದವ್ರು.
ಓಕೆ, ನಾವು ಯಾವಾಗ್ಲೂ 98ರಲ್ಲೂ 18ರಂಗಿರಿ.
ಓಕೆ ಸರ್.
ಹಾ.
ನಿಮ್ದು ಏನ್ ನೀವು ಎಲ್ಲ ಹಿಂಗೆ ಕೂಲಿಂಗ್ ಗ್ಲಾಸ್ ಹಾಕೊಂಡವ್ರೆ, ಎಲ್ಲ ಕೂಲ್ ಆಗಿರ್ಲಿ ಅಂತ.
ಕ್ಲಾಸ್ ಮಾತ್ರ ಕೂಲಿಂಗ್.
ಇವ್ರು ಸುಮ್ಮನೆ ಬೇರೆ ಟೆನ್ಷನ್ ಕೊಡ್ತಾರೆ. Okay, happy, bye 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 bye.
Okay sir.